ವೀಕ್ಷಕರೇ ನೋಡಿ, ಕೇವಲ ಐದು ನಿಮಿಷದಲ್ಲಿ ನೀವು ಇಷ್ಟಪಟ್ಟಂಥವರು ನಿಮ್ಮ ಬಳಿ ಬರಬೇಕಂದ್ರೆ ಈ ಒಂದು ಸರಳ ತಂತ್ರವನ್ನು ಮಾಡಿ. ದಯವಿಟ್ಟು ಇದನ್ನು ಕೆಟ್ಟದ್ದಕ್ಕೆ ಮಾಡಲಿಕ್ಕೆ ಹೋಗಬೇಡಿ. ಇದು ಅತ್ಯಂತ ಪವರ್ಫುಲ್ ಆಗಿರುವಂತಹ ಶ್ರೀದೇವಿ ಕಾತ್ಯಾಯಿನಿಯ ಮಂತ್ರ ಇದು, ಆಯಿತಾ? ಈ ಕಾತ್ಯಾಯಿನಿ ಮಂತ್ರವನ್ನು ನೀವು ನಿಮ್ಮ ಒಳ್ಳೆಯ ಒಂದು ವಿಚಾರಕ್ಕೆ ನೀವು ಬಳಸ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಇಷ್ಟಪಟ್ಟಂಥವರು ನಿಮ್ಮ ಬಳಿ ಬರೋದ್ರಲ್ಲಿ ಯಾವುದೇ ಥರದ್ದು ಅನುಮಾನ ಅನ್ನೋಂಥದ್ದು ಇಲ್ಲ, ಆಯಿತಾ? ಇದನ್ನು ಗಂಡ ಹೆಂಡತಿ ಆಗಿರ್ಬೋದು, ಪ್ರೇಮಿಗಳಾಗಿರ್ಬೋದು, ಅಥವಾ ನಿಮ್ಮನ್ನು ಇಷ್ಟಪಟ್ಟು ನಿಮ್ಮಿಂದ ಏನಾದರೂ ದೂರ ಹೋಗಿದ್ದರೆ ಅಂತಹವರು ನೀವು ಇದನ್ನು ಸರಳವಾಗಿ ಇದನ್ನು ಮಾಡ್ಕೊಳ್ಬೋದು. ಇದನ್ನು ಮನೆಯಲ್ಲಿ ಕುಳಿತುಕೊಂಡು ಮಾಡೋಂತಹ ಒಂದು ಅತ್ಯಂತ ಸರಳವಾದಂಥ ವಶೀಕರಣ ತಂತ್ರ ಆಗಿರ್ತದೆ ವೀಕ್ಷಕರೇ. ಹಾಗಾದರೆ ಬನ್ನಿ, ಇದನ್ನು ಯಾವ ರೀತಿ ಇದನ್ನು ನಾವು ಮಾಡಬೇಕಾಗ್ತದೆ, ಯಾವ ಒಂದು ಉಪಾಯದಲ್ಲಿ ಇದನ್ನು ನಾವು ಮಾಡಿದ್ರೆ ನಾವು ಇಷ್ಟಪಟ್ಟಂಥವ್ರನ್ನ ನಾವು ಪಡ್ಕೋಬೋದು ಅನ್ನೋಂಥದ್ದನ್ನು ನಾನು ನಿಮಗೆ ಸರಳವಾಗಿ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಒಂದು ಅರಳಿ ಮರದ ಎಲೆಯನ್ನು ತೆಗೆದುಕೊಳ್ಳಿ, ಆಯಿತಾ? ಅರಳಿ ಮರದ ಎಲೆಯನ್ನು ತೆಗೆದುಕೊಳ್ಳಿ. ಇದನ್ನು ನೀವು ಮಾಡಬೇಕಾಗಿರುವಂತಹ ವಾರ ಶುಕ್ರವಾರ ಮಾತ್ರ ನೀವು ಇದನ್ನು ಮಾಡಬೇಕಾಗ್ತದೆ. ಹಾಗೆಯೇ ಈ ತಂತ್ರವನ್ನು ನೀವು ಪ್ರತಿ ಐದು ಶುಕ್ರವಾರಗಳ ಕಾಲ ಮಾಡಿದ್ರೆ, ಪ್ರತಿ ಐದು ಶುಕ್ರವಾರಗಳ ಕಾಲ ನೀವು ಮಾಡಿದ್ರೆ ಖಂಡಿತವಾಗಲೂ ಇಷ್ಟಪಟ್ಟಂಥವ್ರು ನಿಮ್ಮನ್ನು ಬಿಟ್ಟು ಶಾಶ್ವತವಾಗಿ ಎಲ್ಲೂ ಹೋಗೋದಿಲ್ಲ. ಅವ್ರು ನಿಮ್ಮ ಬಳಿ ಶಾಶ್ವತವಾಗಿ ಇರೋದ್ರಲ್ಲಿ ಯಾವುದೇ ಥರದ ಡೌಟ್ ಇಲ್ಲ, ಆಯಿತಾ? ಹಾಗಾದರೆ ಬನ್ನಿ, ಯಾವ ರೀತಿ ಇದನ್ನು ಮಾಡಬೇಕು ಅನ್ನೋಂಥದ್ದಾದರೆ ಮೊದಲಿಗೆ ಒಂದು ಅರಳಿ ಮರದ ಎಲೆಯನ್ನು ತೆಗೆದುಕೊಳ್ಳಿ, ಆಯಿತಾ? ಆ ಅರಳಿ ವೃಕ್ಷದ ಎಲೆಯ ಮೇಲ್ಭಾಗದಲ್ಲಿ ನೀವು ಇಲ್ಲಿ ನಾನು ಬರೆದಿರ್ತಕ್ಕಂತಹ ಮಂತ್ರ ಏನಿದೆ, ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗೇಶ್ವರಿ ನಂದ ಗೋಪಸುತ್ತೆ ದೇವಿಪತಿ ಮೇಕುರು ತೇ ಸ್ವಾಹ ಅನ್ನಂತಹ ಒಂದು ಈ ಮಂತ್ರ, ಆಯಿತಾ? ಈ ಮಂತ್ರವನ್ನು ಕರೆಕ್ಟಾಗಿ ನೀವು ಅರಳಿ ಮರದ ಎಲೆಯ ಮೇಲ್ಭಾಗದಲ್ಲಿ ಒಂದು ಇಂಕ್ ಪೆನ್ನಿಂದನೋ ಅಥವಾ ಯಾವುದಾದ್ರೂ ಒಂದು ಪೆನ್ನಿಂದ ನೀವು ಅದನ್ನು ಬರ್ಕೊಳ್ಳಿ. ಬರ್ಕೊಂಡ್ಬಿಟ್ಟು ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ದೇವರ ಕೋಣೆಯಲ್ಲಿ ಯಾವುದಾದ್ರೂ ಒಂದು ಚಾಮುಂಡೇಶ್ವರಿ ತಾಯಿಯ ಫೋಟೋ ಅಥವಾ ಕಾತ್ಯಾಯಿನಿಯ ಫೋಟೋ ಇದ್ದರೆ ಆ ಫೋಟೋ ಮುಂಭಾಗದಲ್ಲಿ ಒಂದು ತಟ್ಟೆನಲ್ಲಿ ಸ್ವಲ್ಪ ಅಕ್ಷತೆ ಕಾಳನ್ನು ಮಾಡ್ಕೊಳ್ಳಿ. ಅಕ್ಷತೆ ಕಾಳನ್ನು ಮಾಡಿಕೊಂಡು ಈ ಮಂತ್ರ ಬರೆದಿರ್ತಕ್ಕಂತಹ ಏನಿದೆ ಈ ಅರಳಿ ಮರದ ಎಲೆ, ಆಯಿತಾ, ಮಂತ್ರ ಬರೆದಿರ್ತಕ್ಕಂತಹ ಅರಳಿ ಮರದ ಎಲೆ ಏನಿದೆ ಆ ಅಕ್ಷತೆ ಕಾಳಲ್ಲಿ ಇಟ್ಬಿಟ್ಟು ಎರಡು ತುಪ್ಪದ ದೀಪವನ್ನು ಹಚ್ಬಿಟ್ಟು ಆ ದೇವಿ ಫೋಟೋ ಮುಂದೆ ಕುಳಿತುಕೊಂಡು ಈ ಒಂದು ಕಾತ್ಯಾಯಿನಿ ಮಂತ್ರವನ್ನು ಒಂದು ಇಪ್ಪತ್ತ ಒಂದು ಬಾರಿ ನೀವು ಯಾರನ್ನು ಇಷ್ಟಪಡ್ತಾ ಇದ್ದೀರೋ ಅವರನ್ನು ಮಾತ್ರ ನೀವು ಮನಸ್ಸಿನಲ್ಲಿ ನೆನೆಸ್ಕೊಳ್ತಾ ನೀವು ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಣೆಯನ್ನು ಮಾಡಿಬಿಟ್ಟು ನೋಡಿ, ಆಯಿತಾ? ಪಠಣೆಯನ್ನು ಮಾಡಿದ ನಂತರ ನೀವು ಆ ರಾತ್ರಿ ಪೂರ್ತಿ ನೀವು ಶುಕ್ರವಾರ ರಾತ್ರಿ ಪೂರ್ತಿ ನೀವು ಹಾಗೆ ಆ ಎಲೆಯನ್ನು ಅಕ್ಷತೆ ಕಾಳು ತಟ್ಟೆನಲ್ಲಿ ಹಾಗೆ ಬಿಟ್ಬಿಡಿ, ಆಯಿತಾ? ಬಿಟ್ಟು ನೀವು ಮಾರನೇ ದಿನ ನೀವು ಬೆಳಿಗ್ಗೆ ಎದ್ದು ಸ್ನಾನ ಇತ್ಯಾದಿ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡು ಆದ ನಂತರ ನೀವು ಆ ಎಲೆ ಮತ್ತು ಆ ಅಕ್ಷತೆ ಕಾಳು, ಆಯಿತಾ, ಆ ಎಲೆ ಮಂತ್ರ ಬರೆದಿರ್ತಕ್ಕಂತಹ ಎಲೆ ಮತ್ತು ಆ ಅಕ್ಷತೆ ಕಾಳನ್ನು ಎರಡನ್ನೂ ಸೇರಿ ನೀವು ಒಂದು ಕೆಂಪು ಬಟ್ಟೆಯಲ್ಲಿ ಗಂಟನ್ನು ಕಟ್ಟಬೇಕಾಗುತ್ತೆ, ಆಯಿತಾ? ಕೆಂಪು ಬಟ್ಟೆಯಲ್ಲಿ ಗಂಟನ್ನು ಕಟ್ಬಿಟ್ಟು ಅದನ್ನು ಹೊರಗಡೆ ಎಲ್ಲೂ ಬಿಸಾಕ್ಲಿಕ್ಕೆ ಹೋಗಬೇಡಿ, ಕಾಲು ಧೂಳು ಮಾಡಬೇಡಿ, ಕಾಲಲ್ಲಿ ತುಳಿಯೋದಾಗಲಿ ಅಲ್ಲಿ ಇಲ್ಲಿ ಬಿಸಾಡೋದಾಗಲಿ ಮಾಡೋಕ್ಕೆ ಹೋಗಬೇಡಿ. ಅದನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಮನೆಯ ತಲೆಬಾಗಿಲು ಅಂತ ನಾವೇನು ಹೇಳ್ತೀವಿ, ನಿಮ್ಮ ಮನೆಯ ಒಳಬಾಗಿಲ ತಲೆಬಾಗಿಲಿಗೆ ಅದನ್ನು ತೊಗೊಂಡೋಗಿ ಕಟ್ಬಿಡಿ ವೀಕ್ಷಕರೇ. ಇದು ಕಟ್ಬಿಟ್ಟು ನೀವು ಆರಾಮಾಗಿ ನಿಮ್ಮ ಪಾಡು ನೀವಿರಿ. ನೀವು ಇಷ್ಟಪಟ್ಟಂಥವ್ರು ನಿಮ್ಮ ಬಳಿ ಬಂದಿಲ್ಲ ಅಂತ ಹೇಳಿದ್ರೆ ಆಮೇಲೆ ಕೇಳಿ, ಆಯಿತಾ? ಇದು ಅತ್ಯಂತ ಸರಳವಾಗಿ ಮಾಡುವಂಥದ್ದು. ಮನೆಯಲ್ಲಿ ಗಂಡ ಹೆಂಡತಿ ಕಿರಿಕಿರಿಗಳು, ವೈಮನಸ್ಯಗಳು, ಅಥವಾ ಪ್ರೇಮಿಗಳಲ್ಲಿ ಕಿರಿಕಿರಿಗಳಾಗಿರುವಂಥದ್ದು, ಆ ಥರ ಸಮಸ್ಯೆಗಳು ಅನುಭವಿಸ್ತಾ ಇರೋಂಥವ್ರು ಯಾರಾದರೂ ಇದ್ದರೆ ಈ ಒಂದು ಸರಳ ತಂತ್ರವನ್ನು ನೀವು ಮಾಡಿ ನೋಡಿ, ಆಯಿತಾ? ಖಂಡಿತವಾಗ್ಲೂ ಅವ್ರು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ಲ, ನಿಮ್ಮ ಬಳಿ ಬಂದೇ ಬರ್ತಾರೆ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.